Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ವತಿಯಿಂದ ಗಾಂಧಿ ಜಯಂತಿಯನ್ನು ಚನ್ನಗಿರಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ನಡೆಸಲಾಗಿದ್ದು, ಕಾರ್ಯಕ್ರಮವನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜ ಶಿವಗಂಗಾ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಂತಹ ನಾಗರಾಜ್, ಹಾಗೆಯೇ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಣೇಶ್, ಪುರಸಭೆಯ ಮುಖ್ಯಾಧಿಕಾರಿ ಕೃಷ್ಣ ಕಟ್ಟಿಮನಿ, ಇಒ ಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಒಳ್ಳೇದು ಹೇಳೋಂಥ ಸಂದರ್ಭದಲ್ಲಿ ಉತ್ತಮ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಕಾಟಾಚಾರಕ್ಕೆ ಮಾಡಿಲ್ಲ. ಈ ಹಿಂದೆ ನೋಡಿದ್ವಿ, ನಮ್ಮ ತಾಲೂಕು ಆಡಳಿತದಿಂದ ಇಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮಗಳ ಅಟೆಂಡ್ಗಳು ಆಗಿರಲಿಲ್ಲ. ಒಂದು ಭಜನೆ ವ್ಯವಸ್ಥೆ ಇರ್ಬೋದು, ವೇದಿಕೆಗಳು ಒಂದು, ಆಮೇಲೆ ಈ ಒಂದು ವೇದಿಕೆ, ಈ ಒಂದು ಕಾರ್ಯಕ್ರಮ ಒಂದು 3-4 ಮುಂಚೆ ಮಾಡಿದ್ದೆ. ಲೈಟಿನ ವ್ಯವಸ್ಥೆ, ಮೈಕಿನ ವ್ಯವಸ್ಥೆನೇ ಸರಿ ಇರಲಿಲ್ಲ. ನಿಮಗೂ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೇದು ಮಾಡಿದ್ರೆ ಒಳ್ಳೇದು, ಒಳ್ಳೇದು ಮಾಡಿದಾಗ ಒಳ್ಳೇದೇ ಹೇಳ್ತೀನಿ, ತಪ್ಪು ಮಾಡಿದಾಗ ಬೈತೀನಿ.
ತಪ್ಪು ಮಾಡಿದ್ರೆ ಬಯಸ್ಕೊಂತೀವಿ.
ನನ್ನದು ಕ್ಯಾರೆಕ್ಟರ್ ಅದು. ಹಂಗಾಗಿ ಉತ್ತಮ ಆಯೋಜನೆ ಮಾಡಿದ್ರೆ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾದ ಏನಪ್ಪ ಅಂದ್ರೆ ನಗಣ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಇದ್ರಲ್ಲಿ ಭಾಗವಹಿಸ್ಬೇಕು.
ಇಲ್ಲ, ಇದ್ದಾರೆ.
ಎಲ್ಲ ಬಂದಿದ್ದಾರಾ?
ಹಬ್ಬ ಇರೋದ್ರಿಂದ ಹೌದು.
ಅಲ್ಲ, ಏನಿಲ್ಲ, ನನಗೂ ಹಬ್ಬ ಐತಿ.
ಅಲ್ಲ, ಹಾರ್ಟಿಕಲ್ಚರ್ ಇದ್ದಾರೆ, ಹಾಗೆ BCL ಇದ್ದಾರೆ, BO ಇದ್ದಾರೆ.
ಯಾರು ಬಂದಿಲ್ಲ ಅನ್ನೋದು ಒಂದು ಫೋಟೋ ತೆಗೆಸ್ತಿದ್ದೀನಿ, ನಮ್ಮ ಹುಡುಗರಿಗೆ ಹೇಳಿದ್ದೀನಿ.
ಸರಿ ಸರ್,
ಯಾರ್ಯಾರಿಗೆ ಬಂದಿಲ್ಲ ಅನ್ನೋದು ನೋಟಿಸ್ ಕೊಟ್ಟಿರೋದು ಕಾಪಿ ನನಗೆ ಕೊಡ್ಲಿಲ್ಲ ಅಂದ್ರೆ ನಿಮಗೆ ನೋಟಿಸ್ ಕೊಡ್ತೀನಿ.
ಆಯ್ತು.
ಈ ಫೋಟೋದಲ್ಲಿ ನೋಡ್ತೀನಿ ಯಾರ್ಯಾರು ತಾಲೂಕು ಮಟ್ಟದ ಅಧಿಕಾರಿಗಳು. ತಾಲೂಕು ಮಟ್ಟದ ಅಧಿಕಾರಿಗಳು ಬಂದ್ರೆ ಸಾಕು, ಒಂದು 50 ಇಲಾಖೆ ಬರ್ತವೆ, 50 ಜನ ನಾವೇ ಇರ್ತೀವಿ,
ಅಲ್ಲ, 30 ಜನ ಇದ್ದಾರೆ ಸರ್. 30 ಜನದಲ್ಲಿ 20 ಜನ ಇದ್ದಾರೆ ಸರ್. 10 ಜನ ಕೃಷಿ ಇಲಾಖೆ, ಕೃಷಿ ಇಲಾಖೆ.
ಬರಲೇಬೇಕು. ಹೆಣ್ಮಕ್ಳು ಬಂದಾರೆ, ಇವ್ರು AD ಎಲ್ಲಾರು ಬಂದಾರೆ.
ಹೌದು.
ಆಕ್ಚುಲಿ ಹಬ್ಬ ಇರೋದು ಹೆಣ್ಮಕ್ಳದು, ನಮ್ದೇನಿರಲ್ಲ, ಅವರೇ ಬಂದಾರೆ.
ಇಲ್ಲ
ಇವತ್ತು ನಮ್ದು ಆಕ್ಚುಲಿ ನಮ್ಮನೇಲಿ ಗುದ್ಲಿ ಪೂಜೆ ಇದೆ ಆಫೀಸ್ದು, ಅಲ್ಲಿ ಇಕ್ಕಟ್ಟಾಗೋದ್ರಿಂದ ಆಫೀಸ್ ನಾನೇ ಹೋಗಿಲ್ಲ. ಗುದ್ಲಿ ಪೂಜೆ ಇದ್ರು ಬಿಟ್ಟು ಇವತ್ತು ಯಾಕೆ ಬಂದೀನಿ?
ಇಲ್ಲ ಇಲ್ಲ, ಅದೇ ಸರ್ ಮಾಡ್ತೀನಿ ನೋಟಿಸ್ ಇಶ್ಯೂ ಮಾಡ್ತೀನಿ.
ಸರ್ಕಾರಿ ಕಾರ್ಯಕ್ರಮಗಳನ್ನ ನಾವು ಗೌರವಿಸ್ಬೇಕು.
ಎಸ್,
ಈಗ ನಾವು ನೀವೇ ಅಲ್ಲ ಅಧ್ಯಕ್ಷ ಅದಕ್ಕೆ, ಯಾರ್ಯಾರು ಬಂದಿಲ್ಲ ಅನ್ನೋರಿಗೆ ಒಂದು ಕಾರಣ ಕೇಳಿ ನೋಟಿಸ್ ಕೊಡ್ಬೇಕು.
ಹೌದು.
ಆ ನೋಟಿಸ್ ಜೆರಾಕ್ಸ್ ಕಾಪಿ ನನಗೆ ಒಂದು ಕಳಿಸ್ಬೇಕು.
Yes sir, yes.
ನಾನು ಫೋಟೋ ತೆಕ್ಕಂತಿರಲ್ಲಪ್ಪ, ಮುಂಚೆನೇ ಹೇಳಿದ್ವಿ ಫೋಟೋ ತೆಕ್ಕೊಂಡ್ರೆ ಯಾರ್ಯಾರು ಬಂದಿಲ್ಲ.
Okay,
ಯಾಕೆ ಪ್ರತಿಯೊಬ್ಬರು ಮುಂದಿನ ಸರಿ ಭಾಗವಹಿಸ್ಬೇಕು.
yes sir.
ನಾವು ಬರಲಿ ಬಿಡ್ಲಿ, ಅಧ್ಯಕ್ಷ ನಿಮ್ಮ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀಬೇಕು ಆ ನಿಟ್ಟಿನಲ್ಲಿ. ಯಾಕೆಂದ್ರೆ ಗಾಂಧೀಜಿಯವರು ಹೇಳಿರೋದು ಅದನ್ನೇ. ಫಸ್ಟು ನಾವೇನೇ ಮಾಡೋಕ್ಕೆ ಮುಂಚೆ ಸರಿಯಾದ ಸಮಯ ಪ್ರಜ್ಞೆ, ಕಾರ್ಯಕ್ರಮಗಳು ಏನು ಮಾಡ್ತೀವಿ. ಈಗ ನಮ್ಮದು ನಿಮ್ಮದು ಕರ್ತವ್ಯ ಏನಪ್ಪ ಅಂದರೆ ಬರೀ ಇವತ್ತು ಭಾಷಣ ಮಾಡೋಗೋದಲ್ಲ, ನಮ್ಮ ಶಿಸ್ತು. ನಾವಿವತ್ತು ಶಿಸ್ತಾಗಿ ನಾನು ಬಂದಿದ್ದೀನಿ, ನೀವು ಬಂದಿದ್ದೀರಿ, ನಿಮ್ಮನ್ನ ಹಿಂದಿರೋಂಥ ಅಧಿಕಾರಿಗಳು ಫಾಲೋ ಮಾಡ್ಬೇಕು. ನಾನು ತಾಲೂಕಿಗೆ ಶಾಸಕ, ನೀವು ತಾಲೂಕಿಗೆ ದಂಡಾಧಿಕಾರಿ.
Yes.
ನೀವು ನಾವಿಬ್ರು ಶಿಸ್ತಿದ್ದೀವಿ ಅಂದ್ರೆ ಅವ್ರು ಶಿಸ್ತಾಗಿಲ್ಲ ಅಂದ್ರೆ ಅದಕ್ಕೆ ಪನಿಷ್ಮೆಂಟ್ ಆಗ್ಬೇಕಲ್ಲ.
ಇಲ್ಲ, ಎಸ್.
ಇನ್ನು ಮುಂದೆ ಹತ್ರ ಆಗ್ದಂಗೆ ನೋಡ್ಕೊಂಡು ಕಾರಣ ಕೇಳಿ ನೋಟಿಸ್ ಕೊಡ್ರಿ. ಗಾಂಧೀಜಿಯವ್ರ ಬಗ್ಗೆ ಹೇಳ್ತಾ ಹೋದ್ರೆ ಭಾಳಷ್ಟು ಇದ್ರಲ್ಲಿ ಕೆಲವೊಂದೊಂದು 2-3 ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೊತೆಗೆ ನಾವು ಏನಪ್ಪ ಗಾಂಧೀಜಿಯವರು ಅತ್ಯಂತ ಇದು ಅಂದ್ರೆ ಶಿಸ್ತು, ಶಾಂತಿ ಪ್ರಮುಖವಾದದ್ದು. ಶಾಂತಿಯಾಗಿರ್ಬೇಕಪ್ಪ ನಗರ ಅಂತೇಳಿ ನನ್ನ ಚುನಾವಣೆಯಲ್ಲಿ ಆಯ್ಕೆ ಮಾಡಿರೋ ತಮಗೆಲ್ಲ ಗೊತ್ತಿದೆ. ಯಾಕೆಂದ್ರೆ ಶಾಂತಿ ಇಲ್ಲ ಅಂದ್ರೆ ಜನರ ಜೀವನ ನೆಮ್ಮದಿ ಇರಲ್ಲ. ಆದ ಕಾರಣ ಶಾಂತಿಯಾಗಿರ್ಬೇಕು ಅಂತಾನೆ ನನ್ನನ್ನು ಆಯ್ಕೆ ಮಾಡಿದೆ. ಅಂದ್ರೆ ಗಾಂಧೀಜಿ ತತ್ವದಡಿ ನಮ್ಮ ಚನ್ನಗಿರಿ ಜನ ಇದ್ದಾರೆ ಅಂತ ಅರ್ಥ. ಯಾಕಪ್ಪ ಇದನ್ನ ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ಈ ಉದಾಹರಣೆಗೆ ನಮ್ಮ ಮುಖ್ಯಾಧಿಕಾರಿಗಳು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲೇ ಇದ್ದೀರಿ. ಶಾಂತಿಯಾಗಿರ್ಬೇಕಪ್ಪ, ಸೌಹಾರ್ದತೆಯಾಗಿರ್ಬೇಕಪ್ಪ ಅಂದ್ರೆ ನಗರ ಸ್ವಚ್ಛವಾಗಿರ್ಬೇಕು. ಯಾಕಂದ್ರೆ ನೆಮ್ಮದಿ ಕಾಣ್ಬೇಕಪ್ಪ ಅಂದ್ರೆ ಸ್ವಚ್ಛವಾಗಿರ್ಬೇಕು. ಇಲ್ಲಿ ವಾತಾವರಣ ಎಷ್ಟು ಖುಷಿಯಾಗಿದೆ, ಮಾತಾಡಂಗೆ ಆಗ್ತಾ ಇದೆ, ಸಬ್ಜೆಕ್ಟ್ ಹಂಚ್ಕೋಬೇಕು ಆಗ್ತಾ ಇದೆ ಅಂದ್ರೆ ಕಾರಣ ಏನು ಹೇಳು? ಇಲ್ಲಿ ವ್ಯವಸ್ಥೆ, ಇವ್ರು ಹೇಳಿದಂಥ ಹಾಡು ಸ್ಫೂರ್ತಿ ಕೊಟ್ಟಿದ್ದು, ಈ ಕಾರ್ಯಕ್ರಮದ ವೇದಿಕೆ, ಈ ಒಂದು ವ್ಯವಸ್ಥೆನೇ ಅಂದ್ರೆ ನಗರನ ಹಂಗೆ ಇಡ್ಬೇಕು, ಶಾಂತಿ ಇರ್ಬೇಕು ಅಂದ್ರೆ ನೀವು ನೋಡ್ತಿದ್ದೀರಿ ಫ್ಲೆಕ್ಸ್ಗಳು ಎಲ್ಲೆಂದಲ್ಲಿ ಪರ್ಮಿಷನ್ ಇದ್ದಂಗೆ ಹಾಕೋದು. ಫ್ಲೆಕ್ಸ್ ಏನಾದ್ರು ಅವಕಾಶ ಇದ್ರೆ ನಗಣ ಒಂದು ತೀರ್ಮಾನ ತಗೊಂಡು ನಮ್ಮ ತಾಲೂಕಲ್ಲಿ ಎಲ್ಲೂ ಫ್ಲೆಕ್ಸ್ ಹಾಕ್ದಂಗೆ ಏನಾದ್ರು ತೀರ್ಮಾನ ತಗೊಳಕ್ಕೆ ಅವಕಾಶ ಇದ್ರೆ ಮಾಡ್ಬಿಡೋಣ.
ಇಲ್ಲ, ತೆಗೆಸಿ, ಇಲ್ಲ. ಹಾಂ ಹಾಂ ಇಲ್ಲ ಇಲ್ಲ, ಪರ್ಮಿಷನ್ನು ಕೊಟ್ಬೇಕು ಸರ್, ಅದು ಕನ್ಸಲ್ಟ್.
ಅಲ್ಲ, ಏನೋ ಸುಪ್ರೀಂ ಕೋರ್ಟ್ ಆರ್ಡರ್ ಇತ್ತಂತಲ್ಲ.
ಇಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಇದ್ರು ಅದರೊಳಗೆ ಇದೆ, DC ಅವರಿಂದ ಕನ್ಸಲ್ಟ್ PD ಅವರಿಂದ, ಕಾರ್ಪೊರೇಷನ್ ಲಿಮಿಟ್ ಆದರೆ PD ಅವರು, ಆಮೇಲೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ಅದಕ್ಕೆ ಫ್ಲೆಕ್ಸ್ ಮಾಡ್ಬೇಕಾದ್ರೆ ನಮ್ಮ ಆದೇಶನ ನಾವು ಏನು ಇವ್ರು ಆದೇಶ ಕೊಟ್ಟಿರ್ತಾರೆ, ಆದೇಶನ ಕೆಳಗೆ ಆ ಆದೇಶ ಇದ್ರ ಫ್ಲೆಕ್ಸಿಯಲ್ಲಿ ಬರಬೇಕು. ಇಂಥ ದಿನ ಸಮಯ ಟೈಮ್.
ಅಲ್ಲ, ಸುಪ್ರೀಂ ಕೋರ್ಟ್ ಏನೋ ಫ್ಲೆಕ್ಸ್ ಬ್ಯಾನ್ ಮಾಡ್ದಂಗಿತ್ತಲ್ಲ ಪತ್ರಿಕಾ ಮಾಧ್ಯಮದವರು.
ಇಲ್ಲ ಇಲ್ಲ ಇಲ್ಲ, ಬೆಂಗಳೂರು ನಗರ ಬಂದ ಮಹಾನಗರ ಪಾಲಿಕೆಗಳು ಮಾತ್ರ, ಇದು ಮೆಟ್ರೋಪಾಲಿಟನ್ ಸಿಟಿಗಳು ಮಾತ್ರ.
ಮಾಡಿಲ್ಲ ಸರ್, ಬಂದಾಗ ಮಾಡ್ತಾರೆ. ತಿನ್ಸ್ ಮೇಲೆ ಆಗಿತ್ತು ಸರ್, ಕ್ವಾಲಿಟಿ ಕ್ವಾಂಟಿಟಿ ಮಾಡಿದ್ರು. ಅವಾಗ ಬೊಬ್ಬ ಬರೋದು ಅವೆಲ್ಲ ತಿಂದು ಇದಾಗ್ತದೆ ಅಂತೇಳಿ ಬ್ಯಾನ್
ಅದೊಂದೇ ಯಾಕಪ್ಪ ಅಂದ್ರೆ ಅಲ್ಲಿ ನೋಡ್ತಾ ಬರ್ತಾ ನೋಡಿದೆ, ಕೆಲವು ಫ್ಲೆಕ್ಸಿ ಬ್ಲೇಡ್ ಹಾಕಿದ್ದಾರೆ, ಫ್ಲೆಕ್ಸ್ ಹರಿದಿದ್ದಾರೆ.
ತೆಗಿಸ್ತೀವಿ ಸರ್, ಸಂಜೆ ಒಳಗೆ ತೆಗಿಸ್ತೀವಿ.
ಅದು ಗಾಳಿಗೆ ಹರಿದಿದೆಯೋ ಅಥವಾ ಯಾರು ಹರಿದಿದಾರೋ ಗೊತ್ತಿರಲ್ಲ. ಅದರಿಂದ ಶಾಂತಿ ಕೇಳುತ್ತೆ. ಏ, ಇವನ್ ಬೇಕಂತ ಯಾರೋ ಆಗ್ಲಿಲ್ದಾನ ಹೋದ ಅಂತ ಯಾರೋ ಒಬ್ರು ಬಂದು ಹೇಳೋದು, ಅವ್ನ ಅರ್ಧ ಅಂತ ಹೇಳೋದು. ಆಮೇಲೆ ಸುಮ್ಮನೆ ವಿತೌಟ್ ಪರ್ಮಿಷನ್ ಇದ್ದಂಗೆ ಫ್ಲೆಕ್ಸ್ಗಳು ಹಾಕೋದು. ಆಮೇಲೆ ಸಮುದಾಯದ ಕಲರ್ಗಳನ್ನ ಬಳಕೆ ಬಹಳಷ್ಟು ಟೌನಲ್ಲಿ ಆಗ್ತಾ ಇರುತ್ತೆ. ಅದ್ರಲ್ಲಿ ಯಾವ್ದಾದ್ರು ಒಂಚೂರು ಬೆಂಕಿ ಬಿತ್ತು ಅಂದ್ರೆ ಶಾಂತಿ ಹೋಯ್ತು. ಮತ್ತೆ ಗಾಂಧೀಜಿ ದಿನಾಚರಣೆ ಏನಕ್ಕೆ ಆಚರಣೆ ಮಾಡ್ತೀರಿ? ಹೆಸರು ಹೇಳ್ಬೇಕಪ್ಪ ನಿನಗೆ. ಅಲ್ಲ, ಶಾಂತಿ ಈ ಕಾರ್ಯಕ್ರಮ ಭಾಗವಹಿಸಿದೀವಿ ಅಂದ್ಮೇಲೆ ಅದು ತತ್ವ ಸಿದ್ಧಾಂತದಲ್ಲಿ ಇರೋದಾದ್ರೆ ಮಾತ್ರ ನಾವು ಈ ಕಾರ್ಯಕ್ರಮ ಮಾಡಬಹುದು. ಸುಮ್ಮನೆ ಯಾರು ಹಾಕಿದ್ರೆ ಫೋಟೋ ಹೊಡೆದ್ರು ಪೇಪರಿಗೆ ಕೊಟ್ಟೆ ಅನ್ನೋದ್ರೆ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಇಲ್ಲ.
ಸರಿ ಸರ್, ಒಂದೆರಡು ಆರ್ಚ್ಗಳು,
ನೀವೇ ಮಾಡಿ, ನಾನು ಬರೋದಿಲ್ಲ.
ಒಂದೆರಡು ಆರ್ಚ್ಗಳು ಸರ್. ಇವತ್ತು ರಿಮೂವ್ ಮಾಡಿಸಿ ಸರ್ ಇವತ್ತು.
ಯಾರು ನಾನು ಹೇಳ್ತೀನಿ, ಮೊದಲನೇದು ನನ್ನ ಫ್ಲೆಕ್ಸ್ ತೆಗೀರಿ, ನಂದೇ ಇರಲಿ ಫೋಟೋ ಆದ್ರೆ ಫಸ್ಟ್ ನನ್ನ ಫ್ಲೆಕ್ಸ್ ತೆಗೀರಿ.
ಹ್ಞೂ ಸರ್, ಓಕೆ ಓಕೆ ಸರ್, ಓಕೆ.
ಆ ಅವಧಿ ಮುಗಿದ್ಮೇಲೆ ಇವು ಉದಾಹರಣೆಗೆ ಇವತ್ತು ದಸರಾಗೆ ಯಾರು ಹಾಕಿದ್ರೆ ಇವತ್ತು ದಸರಾ ಮುಗಿದ್ರೆ ಬೆಳಿಗ್ಗೆ ತೆಗೀರಿ.
ಸರಿ ಸರ್, ಓಕೆ ಸರ್, ಸರಿ ಸರ್,
ಯಾವ್ದು ಗಾಂಧಿ ಜಯಂತಿ ವಿಷಯ ಹಾಕಿದ್ರೆ ಗಾಂಧಿ ಜಯಂತಿ ನಂದೇ ಫಸ್ಟ್ ತೆಗೀರಿ.
ಸರಿ ಸರ್,
ನಾನು ಬೇರೆ ಹೇಳಿದ್ರೆ ಫಸ್ಟ್ ನನ್ನ ಫ್ಲೆಕ್ಸ್ ತೆಗೀರಿ, ಆಮೇಲೆ ಉಳ್ಕಿದರ್ ತೆಗೀರಿ.
ರೈಟ್ ಸರ್,
ನಂದು ಬಿಟ್ಟು ತೆಗೆದ್ರೆ ನೋಡಪ್ಪ ರಾಜಕೀಯ ಮಾಡ್ತಿದ್ರು ನನ್ನ ಮೇಲೆ ಕೆಟ್ಟ ಹೆಸರು ಬರೋದು ಬೇಡ.
ಓಕೆ ಸರ್, ಆಯ್ತು.
ದಯಮಾಡಿ ನಗರ ಶಾಂತಿಯಿಂದ ಇರೋಕೆ ಏನ್ ಬೇಕು ವ್ಯವಸ್ಥೆ ಮಾಡಿ.
ಹೇಳಿ.
ನಮಗೆ ಗೊತ್ತಿದೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿರೋದು ಬಂದೂಕು, ಪಿಸ್ತೂಲು, ಗುಂಡು ಅದರಿಂದ ಸಿಗ್ಲಿಲ್ಲ. ಶಾಂತಿ, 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 ಶಾಂತಿ ಮಂತ್ರದಿಂದನೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿರೋದು. ಆದ ಕಾರಣ ನಾವು ಶಾಂತಿಯುತದಿಂದನೇ ಗೆಲ್ಬೇಕು, ಬಿಟ್ರೆ ಬೇರೆಯಿಂದ ಗೆಲ್ಲಕ್ಕಾಗಲ್ಲ. ತಾವೆಲ್ಲ ನಮ್ಮ ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹ ನೋಡಿದಿರಿ, ಕ್ವಿಟ್ ಇಂಡಿಯಾ ಚಳುವಳಿಗಳ ಬಗ್ಗೆ ಓದಿದಿರಿ. ಗಾಂಧೀಜಿ ಬಗ್ಗೆ ಹೇಳೋದೇನಿಲ್ಲ, ಯಾಕೆಂದ್ರೆ ಒಂದನೇ ಕ್ಲಾಸಿಂದ ನಮಗೆ ಆರಂಭ ಗಾಂಧೀಜಿ ಬಗ್ಗೆ ಮಾಹಿತಿ. ಇಲ್ಲಿರೋರೆಲ್ಲ ಒಂದನೇ ಕ್ಲಾಸ್ ಅಂತ ಎಲ್ಲರೂ ಓದಿರ್ತೀವ, ಎಲ್ರಿಗೂ ಮಾಹಿತಿ ಇದೆ. ಅದ ಕಾರಣ ಜಾಸ್ತಿ ಹೇಳ್ದಾನೆ ನಮ್ಮ ಗಾಂಧೀಜಿಯವರು ವಿಶೇಷವಾಗಿ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳುವಂಥದ್ದು 1924ರಲ್ಲಿ ಬೆಳಗಾವಿಯಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷರಾಗಿದ್ದರು. ಆದ್ರಿಂದ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಬೇಕಾಗ್ತದೆ. ಜೊತೆಗೆ ಅವರೇನು ನಮ್ಮ ಬ್ರಿಟಿಷ್ ಸರ್ಕಾರ ಉಪ್ಪಿನ ಸತ್ಯಾಗ್ರಹ ಮಾಡಿದ್ರು. ಉಪ್ಪನ್ನ ನಾವು ಬ್ರಿಟಿಷ್ ಸರ್ಕಾರದಿಂದ ತಗೊಳ್ಳೋದು ಬೇಡ, ನಾವೇ ನೇರವಾಗಿ ಸಮುದ್ರಕ್ಕೆ ಇಳಿದು ಉಪ್ಪನ್ನ ತಯಾರಿಸುವ ಮುಖಾಂತರ ಉಪ್ಪಿನ ಸತ್ಯಾಗ್ರಹ ಆರಂಭ ಮಾಡಿ ಕೊನೆಗೆ 21 ದಿನ ಉಪವಾಸ ಸತ್ಯಾಗ್ರಹ ಮುಖಾಂತರ ಸ್ವಾತಂತ್ರ್ಯ ನಮ್ಗೆ ತಂದು ಕೊಟ್ಟರು. ಆ ಒಂದು ದಿನನ ನಾವು ಮರೆಯೋಕ್ಕಾಗಲ್ಲ. ಜೊತೆಗೆ ನಾವೇನು ಗಾಂಧೀಜಿ ಜೀವನ ತತ್ವಗಳನ್ನ ಅನುಸರಿಸೋ ಜೊತೆಗೆ ಗಾಂಧೀಜಿಯನ್ನ ನಾವು ಜೀವನದಲ್ಲಿ ಮರೆಯಂಗಿಲ್ಲ. ಗಾಂಧೀಜಿಯವರು ಬಿಟ್ಟೋದ ಹಾದಿಯಲ್ಲಿ ನಾವು ನೀವೆಲ್ಲ ನಡೀಬೇಕು, ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೋಬೇಕು ಜೀವನದಲ್ಲಿ ಅಂತ ಹೇಳ್ತಾ ಅವ್ರೇನು ಜನವರಿ 30ರಂದು ಅವ್ರ ನಿಧನ ಆಗ್ತಾರೆ. ಆ ದಿನನ ನಾವು ಹುತಾತ್ಮರ ದಿನ ಅಂತಲೂ ಸಹ ಆಚರಿಸ್ತೀವಿ. ಈ ಒಂದು ಸಂದರ್ಭದಲ್ಲಿ ಏನಿವತ್ತು ಭಾಗವಹಿಸಿದ ಸಮಸ್ತ ಅಧಿಕಾರಿ ಬಂಧುಗಳಿಗೂ ಹಾಗೂ ಸಮಸ್ತ ಪತ್ರಿಕಾ ಬಂಧುಗಳಿಗೂ ಗಾಂಧಿ ಜಯಂತಿ ಶುಭಾಶಯಗಳೊಂದಿಗೆ ದಸರಾ ಹಾಗೂ ಯುಗಾದಿ, ದಸರಾ ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ ಎಲ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಮಾತು.
ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯ ಅಂಗವಾಗಿ ಚನ್ನಗಿರಿ ಚೆನ್ನಮ್ಮಾಜಿ ಲಯನ್ಸ್ ಕ್ಲಬ್ ಹಾಗೆಯೇ ಔಷಧ ವ್ಯಾಪಾರಿಗಳ ಸಂಘದ ವತಿಯಿಂದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಾಲು, ಬ್ರೆಡ್ ಮತ್ತು ಹಣ್ಣುಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಔಷಧ ಅಂಗಡಿಗಳ ಮಾಲೀಕರಾದಂತಹ ಜಫ್ರುಲ್ಲಾ ಸೇರಿದಂತೆ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ನಾಗರಾಜ್ ನಾಡಿಗಂಗೆ, ಮಹೇಶ್ ಚೌಡಿ, ರವಿ ಹಾಗೆಯೇ ಮೂರ್ತಿ, ನರೇಂದ್ರ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.